ಅಣ್ಣ ತಗೋ, ಜ್ಯೂಸ್ ಕುಡಿ, ಅಲ್ಲೇ ಐತಲ್ಲ ಕೆಳಗ.
ಅತ್ತಿಯರ ಮಾವಾರ, ಇದು ನಮ್ಮ ಮನ್ಯಾಗ ಲಾಸ್ಟ್ ನೇಮ್ ಅದೀವ್ರಿ. ಮನ್ಯಾನ್ ಮಂದೆಲ್ಲ ಬರ್ಬೇಕ್ರಿ, ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಮಾವಾರ ಒಬ್ರು ಇದ್ದಿದ್ರೆ ಚಲೋ ಆಕಿತ್ರಿ. ತಗೋರಿ ಅತ್ತಿಯರ ಮಾವಾರ ಲಗ್ನ ಕಾರ್ಡ್. ಅವರು ಕೆಲ್ಸದ ಮ್ಯಾಗ ಇರ್ತಾರಲ್ಲಪ್ಪ, ಸೂಟಿನ ಕೊಡಂಗಿಲ್ಲ. ಹಿಂಗಾಗಿ ಮನ್ಯಾಗ ಇರೋದಿಲ್ಲ ಅವ. ಐತಾರ್ಕ್ ಒಂದಿನ ಸೂಟಿ ಇರ್ತೈತಿ, ಅವತ್ತು ಬರೀ ಮಕ್ಕೊಂಡು ನಿದ್ದೆ ಮಾಡ್ತಾನೆ. ಬರ್ತೇವೆ ತಗೋ, ನೀ ಏನು ಚಿಂತೆ ಮಾಡಬೇಡ, ಮನ್ಯಾನ ಮಂದಿ ಎಲ್ಲರೂ ಲಗ್ನಕ್ಕೆ ಬರ್ತೀವಿ. ಇದು ಕವರ್ನಾಗ ಏನದಾವಲ್ರಿ ಇವು? ಮತ್ತು ನಮ್ಮ ಮಾವಾರಿಗೆ ಮತ್ತು ನಮ್ಮ ತಂಗಿಗೆ ಸೀರೆ ಅದಾವು. ಮತ್ತು ನಿಮ್ಗೆ ಅತ್ತಿಯರಿಗೆ ಮತ್ತು ಮಾವಾರ ನಿಮಗೆ ರೀ ಜುಬ್ಬಾ ತಂದೈತೆ ನೋಡ್ರಿ, ಹೊಸ ಜುಬ್ಬಾ ಹಾಕೊಂಬರ್ರಿ ಮದ್ವಿಗೆ. ಅತ್ತಿಯರ ನಿಮಗೂ ಸೀರೆ ತೊಗೊಂಬಂದತ್ರಿ. ಎಲ್ಲಾರು ಹೊಸ ಅರ್ಬಿ ಉಟ್ಕೊಂಡ ಬರ್ರಿ.
ಅಣ್ಣ, ನಂಗೂ ಸೀರೆ ತಗೊಂಬಂದೇನ?
ಹ್ಞೂ ನವ, ನಿಂಗೂ ಅರ್ಬಿನ ಮಾವಾರಿಗೆ ತೊಗೊಂಬಂದನಿ. ಎಲ್ಲರೂ ಅರ್ಬಿ ಉಟ್ಕೊಂಡ ಬರ್ರಿ. ಓ ಅಲ್ಲ, ನಮಗೆಲ್ಲ ಯಾಕೆ ತರಕ್ ಹೋಗಿದ್ದಿ? ನಿಮ್ಮ ತಂಗಿಗೆ ಅಥವಾ ನಿಮ್ಮ ಮಾವಗ ಅವ್ರಿಗೆ ಅಂತ ಬಿಡಾಕ್ ಬರಂಗಿಲ್ಲ, ಅವ್ರಿಗೆ ಎಷ್ಟೋ ತಂದಿದ್ರೆ ನಡೀತಿತ್ತಪ್ಪ. ಸುಳ್ಳ ನಮ್ಗೆ ಯಾಕೆ ತರಕ್ ಹೋಗಿದ್ದಿ? ಅಲ್ರಿ ಮಾವಾರ, ಹಂಗಂದ್ರೆ ಹೆಂಗೆ ಹೇಳ್ರಿ? ಅಲ್ಲ, ಮನಿಗೆ ಹಿರಿಯ ಮನುಷ್ಯರು ನೀವು, ನಿಮಗೆ ಬಿಟ್ಟು ಕಾಸು ಅವ್ರಿಗೆ ಕೊಡಾಕ್ ಬರುತ್ತನ್ರಿ? ಇರ್ಲಿ ತಗೋರಿ, ಲಾಸ್ಟ್ನೇ ಮದುವೆ ಅಲ್ರಿ ನಮ್ಮ ಮನ್ಯಾಗ ರೀ, ಇನ್ನೇನು ಅದಾವ್ರಿ ಫಂಕ್ಷನ್. ಆಯ್ತು ತಗೋರಿ, ಇನ್ನು ನಾವು ಲಗ್ನ ಪತ್ರ ಭಾಳ ಕಡೆ ಕೊಡ್ಬೇಕು, ಕೊಟ್ಟು ಹೋಗ್ಕೊಡ್ದು ಸಂಜೆಗತ್ತ. ಮಾವಾರ, ನೀವು ನಮ್ಮ ತಂಗಿನ ಒಂದು 2 ದಿನ ಮುಂಚಿರ್ತ ಕರ್ಕೊಂಬರ್ರಿ ಹಂಗಾರ, ನಾ ಹೊಕ್ಕೇನು ತಗೋರಿ ಹಂಗಾರ. ಅಲ್ಲ, ಬರುದ ಈಗ ಬಂದಿರಿ ನೀವು, ಅಂಥದ್ರಾಗ ಈಗ ಹೊಕ್ಕೇನೆ ಅಂತ ನಿಂತು ಬಿಟ್ರಲ್ಲ. ಇವತ್ತೊಂದಿನ ಇರ್ರಿ, ನಿಮ್ಮ ಮಾವನು ಬರ್ತಾನೆ, ಎಲ್ಲಾರು ಕೂಡಿ ಇವತ್ತೊಂದಿನ ಇದ್ದು ಮರನೇ ದಿನ ಹೋಗುವಂತ್ರಿ ಅಂತ ಲಗ್ನ ಪತ್ರ ಕೊಡಕಿನ್ನ ಟೈಮ್ ಐತಿಲ್ಲ. ನಿಂಗೆ ಇಲ್ರಿ ಮಾವಾರ, ಮನ್ಯಾಗ ಮಾಡಾರು ಭಾಳ ಮಂದಿ ಇಲ್ರಿ. ಅಣ್ಣಾನು ಆ ಕಡೆ ಹೋಗ್ಯಾನ್ರಿ, ಅಪ್ಪ ಒಂದ್ ಕಡೆ ಹೋಗ್ಯಾನ, ಅಣ್ಣ ಒಂದ್ ಕಡೆ ಹೋಗ್ಯಾನ, ಈಗ ನಾನು ಒಂದ್ ಕಡೆ ಬಂದಾನೆ. ಸುಮ್ಮನೆ ಎಲ್ಲ ಕಡೆಗೆ ತೊಂದ್ರೆ ಆಕತ್ತವ್ರಿ ಒಂದೊಂದ್ ದಿನ ಉಳ್ಕೊಂತ ನಿಂತ್ರ. ಮದುವೆ ಆದ್ಮ್ಯಾಗ ಒಂದಿನ ನಾನು ಹೆಂಡತಿ ಕರ್ಕೊಂಡ ಬರ್ತಾನೆ ತಗೋರಿ, ಈಗ ಹೊಕ್ಕೇನಿ. ಹಾಂ, ಅದು ಕರೆನಪ್ಪ, ಮದ್ವಿ ಮನಿ ಅಂತಂದ್ರೆ ಮತ್ತೆ ಅದು ಇದು ತಿಂಗಳಾನ್ಗಟ್ಲೆ ಕೆಲಸ ಇದ್ದ ಇರ್ತಾವು. ಆತು, ಮತ್ತೆ ಲಗ್ನ ಪತ್ರ ಕೊಡೋದಂತಿಲ್ಲ. ಅಲ್ಲ, ಊಟಾರ ಮಾಡ್ಕೊಂಡು ಹೋಗಿದ್ದಿಲ್ಲ, ಈಗ ಊಟ ಮಾಡ್ಕೊಂಡು ಹೋಗೋಣ ತಡಿ.
ಅಯ್ಯೋ ಪಾಪ್ರಿ, ಅಲ್ಲ ಬಿಸಿಲಾಗ್ಬಿಡತ್, ಮತ್ತೆ ಅಲ್ಲಿ ಇಲ್ಲಿ ನಿಂತ್ಕೊಂತ ನಿಂತ್ರವ್ರು ಹೋಗಲ್ರಿ ಯಾಕೆ ಬಿಡು, ಮತ್ತೆ ಅಲ್ಲಿ ಇಲ್ಲಿ ಎಲ್ಲೇ ದೂರಿನ ಊರದ ಅಂತ ಲಗ್ನ ಪತ್ರ ಕೊಡು.
ಅತ್ತಿಯರು ಹೇಳಾತಾರಲ್ರಿ ಮಾವರ, ಲೇಟ್ ಆಕತ್ ತಗೋರಿ, ಮತ್ತೊಂದಿನ ಬರ್ತೇವೆ ತಗೋರಿ. ಸುಜಾತ, ಬರ್ತೇವೆ ತಗೋರು ಹಂಗಾರ ನಾವು.
ಅಣ್ಣ, ಊಟ ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ಇಲ್ಲ, ಮತ್ತೆ ಬರ್ತೇವೆ ತಗೋ. ಅತ್ತಿಯರ ಮಾವರ ಬರ್ತೇವ್ರಿ ಹಂಗಾರ. ಹಾಂ ಆಯ್ತಪ್ಪ, ಆರಾಮ್ ಹೋಗ್ರಿ ಹಂಗಾರ. ಹ್ಞೂ ಆಯ್ತು ಹೇಳ್ರಿ.
ಅತ್ತಿಯರ ಸೀರೆ ಏನ್ ಚಂದ ಐತ್ರಿ, ಇವಾ ನನ್ನ ಸೀರೆ ಬಾರಿ ಐತ್ ನೋಡ್ರಿ ಅತ್ತಿಯರ. ಕೆಳಗಿಂದ ನಂದನ ಅದ, ಅದನ್ ತೆಗಿ ನೋಡೋಣ ಹೆಂಗೈತೆ. ಅತ್ತಿಯರ, ನಿಮ್ ಸೀರೆನೂ ಮಸ್ತ್ ಐತ್ ನೋಡ್ರಿ, ಕಲರ್ ಮಾತ್ರ ಸೂಪರ್ ಅದಾವ್ರಿ ಎರಡು ಸೀರೆ. ಅಲ್ರಿ ಅತ್ತಿಯರ, ಸೀರೆ ಅದು ಮನ್ಯಾನ ಮಂದಿಗೆಲ್ಲ ಅರ್ವಿ ಕೊಟ್ಕೋಶಾರ್ರಿ ಅವರು, ಮತ್ತೆ ಆಯಾರ ಏನ್ ಮಾಡೋಣ್ರಿ? ಅಲ್ಲ, ಆಯಾರ ಏನ್ ಮಾಡೋದೈತಿ? ನಿಮ್ ದೊಡ್ಡಪ್ಪಗೊಂದು ನಿಮ್ ದೊಡ್ಡವಗೊಂದು ಡ್ರೆಸ್ ಅರ್ವಿ ಮಾಡಿದ್ರಾತ್, ಮತ್ತೇನ್ ಮಾಡೋದು? ಅಲ್ರಿ ಅತ್ತಿಯರ, ಯಾವ ರೇಂಜ್ ಹವಾ ಮೇಂಟೈನ್ ಮಾಡ್ರಿ? ಬಂಗಾರ ಬೆಳ್ಳಿ ಬಾಳ ನಿಮ್ಗೆ, ಬಂಗಾರ ಮಾಡ್ರಿ ಇಲ್ಲ ಬೆಳ್ಳಿಯರ ಏನ್ರ ಮಾಡ್ರಿ? ಅಲ್ಲಲ್ಲ ಬಿಡಾಡಿ, ಬಂಗಾರ ಬೆಳ್ಳಿ ತಗೊಳ್ಳೋ ಕಾಲಮಾನನ ಹುಚ್ಚುಡು ಊರ್ ಹುಚ್ಚುಡು. ಬಂಗಾರ ಗಗನಕ್ಕೇರೈತಿ ರೇಟ್, ಗೊತ್ತೈತೆ ನಿನಗೆ? ಅತ್ತಿಯ, ನಿಮಗೆ ಯಾವ ದೊಡ್ಡ ವಿಷಯ ತಗೋರಿ, ನೀವು ಮನಸ್ಸು ಮಾಡಿದ್ರಿ ಆಕಾಶ ಭೂಮಿನ ಒಂದ್ ಮಾಡ್ಬಿಡ್ತೀರಿ.
<laughs> ಏನ್ ಅತ್ತಿ ಸೊಸಿ ಓ ಮಾರಯ್ಯ.
ಅಲ್ಲ, ನೀವೊಬ್ರು ಅಲ್ಲ, ಯಾವ ರೇಟ್ ಹೆಂಗೈತೆ ಅನ್ನೋದು ಗೊತ್ತಿಲ್ಲ ಏನಿಲ್ಲ, ನಗ್ತಿರಲ್ರಿ ಕುತ್ಕೊಂಡೆ. ನಾವ್ ಮಾತಾಡೋದೇ ನಿಮ್ಗೇನ್ ಜೋಕರ್ ಮಾತಾಡ್ದಂಗೆ ಕೆಲಸ ಆಗತ್ತನ?
ಅಲ್ಲೋ ಮಾರಯ್ಯ, ಅತ್ತಿ ಸೊಸಿ ನಾ ಯಾವಾಗ ನೋಡ್ತಾನ ಅವಾಗ ಕಾಯಿ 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 ಅಂತಿರ್ಲ, ಅದಕ್ಕೆ ನಗಿ ಬಂತು.
ಮಾರ, ನೀವ್ ಹೇಳ್ರಿ, ಏನ್ ಮಾಡೋಣ್ರಿ ಆಯಾರನ್ನ? ಓಹೋ, ಹಿರೇತನ ಎಲ್ಲ ನಿನಗ ಬಿಟ್ಟು ಕೊಟ್ಬಿಟ್ಟನ್ ನಂಗಾರ ನಾನು. ಅಲ್ಲ, ಮನಿ ಹಿರೇತನ ನೀನ ಮಾಡಿಬಿಡಂಗಾರ. ಇನ್ ಮ್ಯಾಗಿಂದ ಏನ್ ಬಂತು ಏನ್ ಹೋತು ಎಲ್ಲ ನೀನ ನೋಡ್ಕೋ. ಹೋಗ ಬಿಡಾಡಿ ಹೋಗ, ಬುಟ್ಟೆರಿ ಬಿದ ಹೋಗಿ ಹೋಗಕೋಣ ಹಾಲು ಕಿಸ್ಕೊಂತ ಬಂದ್ ನಿಂತಿಲ್ಲ. ಅತ್ತಿಯರ, ನಾ ಏನ್ ಕೇಳಿದ್ರು ಹಿಂಗ ಮಾಡ್ತೀರಿ ನೀವು. ಬಿಡ್ರಿ, ಹೋಗ್ತೀನಿ ನಾನು.
ಸೊಸಿ, ಏನಾರ ಮಾಡೋನ್ ತಡಿವ, ಇನ್ನ ಮದ್ವಿ ದೂರ ಐತಲ್ಲ, ಒಂದಿನ ಹೋಗಿ ಏನಾರ ತಗೊಂಬಂದ್ರ ತಗೋ. ಯಾಕೆ ಸುಳ್ಳ ತಲೆ ಕೆಡ್ಸ್ಕೊತಿದಿ?
ಆಯ್ತು ಗುರಿ ಮಾವಾರ, ಹೋಗ್ತೇನೆ ನಾನು.
ಅಯ್ಯ ಅಯ್ಯ, ಅಲ್ಲ ನಿನ್ನ ಗಿಡ್ಮೂಳಿ ಆಕಿಗೆ ಎದಕ್ ಬೇಕತ್ತಿ?
ಅಲ್ರಿ, ಆಕಿ ನೋಡಿದ್ರೇನ ತುಟಿ ತುಟಿ ಹೊಂದಂಗಿಲ್ಲ, ಬಾಯ್ ಬಾಯ್ ಹೊಂದಂಗಿಲ್ಲ. ಅತ್ತಿ ಮಾವ ಎದುರಿಗೆ ಅದಾರ ಅನ್ನೋದು ಒಂದೀಟು ಹೆದರಿಕಿಲ್ಲ ಆಕಿಗೆ. ಯಾ ಪದಿ ತೈ ತೈ ಅಂತ ಜಿಗಿತಾಳ ಹಂಗ.
ಅಲ್ಲ, ಅವರು ಮತ್ತೆ ಅರಬಿ ಮನ್ಯಾನ ಮಂದಿಗೆಲ್ಲ ತಂದಾರಲ್ಲ, ಮತ್ ನಾವು ಏನ್ ಮಾಡೋನು ಅಂತ ಕೇಳಾಕತ್ತಾಳ ಬಿಡ. ನೀ ಯಾಕೆ ಟೆನ್ಷನ್ ಮಾಡ್ಕೋತಿದಿ?
ಟೆನ್ಷನ್ ಅಲ್ಲ, ಆಕಿ ನೋಡಿದ್ರೆ ನನ್ ತಲೆನ ತಿರುಗ್ತತಿ.
ಅವಂಗ ಅಪ್ಪ್ಯಾಗ ಹೋಗಿ ಆಕಿನ ಬಿಟ್ಟು ಬರಲ್ಲ, ಒಂದ್ 2 ದಿನ ಒಂದ್ ವಾರ ದಿನ ಇದ್ದು ಮದ್ವಿ ಮಾಡಿ ಬರ್ಲಿಕ್ಕೆ ಅಂತ ಹೇಳ್ತಾನೆ. ನಾಳೆರ ಹೋಗ್ಲಿ ಇಲ್ಲ ನಾಡ್ದರ ಹೋಗ್ಲಿ.
ಆ ಆಗುದಿಲ್ಲ ಬಿಡ್ರಿ. ಅಲ್ಲ, ಆಕಿನ ಈಗ ಬಿಟ್ಟು ಬಂದು ಮನೆ ಹೊರ ಯಾರು ಮಾಡ್ಬೇಕಿಲ್ಲ? ಮದ್ವಿ ಹಿಂದಿನ ದಿನ ಎಲ್ಲಾರು ಕೂಡ ಒಂದೇ ದಿನ ಹೋದ್ರತ. ಅರ್ಶಿನ ದಿನ ಹೋಗಿ ಅರ್ಶಿನ ಹಚ್ಚೋದು, ಆಮೇಲೆ ಅದು ಇದು ಇದ್ದೇ ಇರುತ್ತೆ. ರಾತ್ರಿ ಫಂಕ್ಷನ್, ಮುಂಜಾನೆಗೆ ದಕ್ಕಿ ಕಾಳ ಹೋಗೋದು. ಬೇಕಂದ್ರ ಅವತ್ತೊಂದಿನ ಇರ್ಲಿಕ್ಕಿ, ಬ್ಯಾಡ ನಮ್ ಜೋಡಿನ ಬಂದ್ಬಿಡ್ಲಿ.
ಅಲ್ಲ, ಅರ್ಶಿನ ದಿನ ಹೋಗಕ್ಕದ್ ಯಾರ್ದ್ರ ಬ್ಯಾರೆದಾರ ಮದ್ವಿನ? ಸ್ವಂತ ಅಣ್ಣತಮ್ಮರ ಮದ್ವಿ ಬೇಡ, ಆಕಿನ ಒಂದ್ ವಾರ ಮುಂಚೆನೆ ಹೋಗ್ಲಿ.
ಏ ಗೌರಿ, ಏನ ಸೀಕ್ರೆಟ್ ಮಾತಾಡ್ಕೊಳಕತ್ತಾರಲ್ಲೇ, ಮದುವೆ ಮದುವೆ ಅನ್ನಕತ್ತಾರ. ಅಲ್ಲ ಪರಕ, ನಿನ್ನ ಅನ್ನಿಲ್ಲ ನಾನು ಲಗ್ನ ಪತ್ರ ಕೊಡಾಕ ಬರ್ತಾರ ಅಂತ ಹೇಳಿ. ಯಾವ ಊರನವ ಅವ್ರು ಗೊತ್ತಿಲ್ಲ ಒಟ್ಟ. ಈಕಿ ನಮ್ಮ ಸುಜಾತ ಅದಾಳಲ್ಲ, ಸೊಸಿ ಸುಜಾತ, ಸುಜಾತನ್ ಕಡೆದಾರ ಅವ್ರು. ಅವ್ರಿಗೇನ್ ಆಯಾರ ಮಾಡೋದಂತ ಮಾತಾಡ್ಕೊಳತ್ತಾರ ಗಂಡ ಹೆಂಡತಿ. ಕೇಳಿಸ್ಕೊಂಡ್ ತಡಿ ಇಲ್ಲಿ. ಅಲ್ಲಲ್ಲಿ ಯಾರ ನಮ್ಮನ್ನ ನೋಡಿಗಿಡ್ಯಾರಲಿ, ಒಳಗೆ ಹೋಗೋ ನಡಿತಾನಗ. ಅಲ್ಲ, ಕದ್ದು ಕೇಳಿಸ್ಕೊಳ್ಳೋದು ಏನ್ರ ಶಾರಕ್ಕ ಗೊತ್ತಾತಂದ್ರ ನಮ್ಮನ್ನ ಜನ್ಮನ ಜಾಲಾಡ್ಬಿಡ್ತಾಳಕಿ. ಅಯ್ಯ, ಒಂದೇ ನಿಮಿಷ ನಿಂದ್ರ, ಏನ್ ಮಾತಾಡ್ತಾರ ನೋಡು.
ಮತ್ತ ಆ ಹುಡುಗಿಗೆ ಒಂದ್ ಅವ್ರಟ್ಟ ಸೀರೆ ಕೊಡ್ಸ್ಯಾರ, ನಾವು ಒಂದ್ ಚಲೋ ಸೀರೆ ತಗೊಂಬರ್ಬೇಕು. ಒಂದ್ 5,000 ರೂಪಾಯಿ ತೊಂಬ.
ಯವ್ವಾ, 5,000 ರೂಪಾಯಿ ಯಾವ ಹುಡುಗಿಗೆ ಸೀರೆ? ಅಲ್ಲ, ಯಾವ ಹುಡುಗಿಗೆ ತರ್ಬೇಕನ್ನತ್ರಿ ನೀವು? ನನ್ನ ಮಗಳಿಗೇನ್ರಿ? ಹ್ಮ್, ಹೌದ್ರಿಪ್ಪ. ನನ್ನ ಮಗಳು ಬಂದ್ ಇಷ್ಟು ದಿನ ಆತ, ಮತ್ತೆ ಹೊಕ್ಕೇನ್ ಹೊಕ್ಕೇನ್ ಅನ್ನತಾಳ ಆಕಿನು. ನಾನೇ ಇರುವ ಇರುವ ಅಂತ ಇಟ್ಕೊಂಡನಕಿನ. ಒಳಗದಾಳ ಆಕಿನು, ಮಕ್ಕೊಂಡಾಳ. ಬ್ಯಾಸ್ರ ಭಾಳ ಆಗ್ಬಿಟ್ಟತ್ತ ಪಾಪ ರೀ. 5,000 ರೂಪಾಯಿದ್ದು ತೊಗೊಂಬಂದ್ಬಿಡ್ರಿ ಹಂಗಾರ. ಸೀರೆ ಕೊಡ್ಲೆ ರೊಕ್ಕನ?
ಆ ಯಾರು ನಿನ್ ಮಗಳು? ಅಯ್ಯೋ, ಮಂಜಕ್ಕನ ಹೋಗುವಾಗ ಕೊಡ್ಸಿದ್ರ ತಗೋಕಿಗೆ. ನಾ ಮಂಜಕ್ಕಂತ ಹೇಳಾತ ಇಲ್ಲಿಗ, ಸುಜಾತ ಅಂತ ಹೇಳಾತನಿ. ಒಂದು ಚಲೋ ಸೀರೆ ಕೊಡ್ಸುನು ಪಾಪ. ಒಂದು ಚಲೋ ಸೀರೆ ಇಲ್ಲ, ಮದ್ವೆ ಆಗ್ನೂ ಮಡಿ ಸೀರಿನೂ ಚಲೋದ್ ಹಾಕಿಸ್ಲಿಲ್ಲ ಆಕಿಗೆ. ನಿಂದ ಕಾಟವಾಗ ಏ ಅಂತದ್ ಬೇಡ ಇಂಥದ್ ಬೇಡ, ನಾ ಹೇಳಿದ ಹುಡುಗಿ ಮಾಡ್ಕೊಂಡಿಲ್ಲ ಅಂತ ಹೇಳಿ ಆ ಹುಡುಗಿಗೆ ನಿಗ್ಗರ್ಸ್ ನೀರು ಕುಡ್ದಿ ಗೊತ್ತೈತೇನೆ?
ಆ ಅಕ್ಕಿಗೆ 5,000ನ? ಯವ್ವಾ, ಆಕಿಗೆ 5,000 ರೂಪಾಯಿ ಸೀರೆ ಕೊಟ್ಟು ನಾ ಯಾರ್ದಾರ ಮನೆ ಜೀತ ಮಾಡಕ್ ಹೋಗ್ಲೇನೆ?
ಅಲ್ಲಿ ಗಿಡ್ಡ ಮುಳಿ ಎಟ್ಟರ ಇದ್ದಿದ್ದಿತ್ತು ದುಡಿದು ನಾವು ತಂತಂದ್ ಕೈಯಾಗ ಕೊಡಾರ ನಿಮ್ಗ. ನಿನ್ನೆ ಅಂದ್ರೆ ಜಿತಕ್ಕದು ಕಳ್ಸಿದ್ದು ಗೊತ್ತೈತೆ ನಿನಗ? ಜಿತಕ್ ಕೊಳಂಗ್ ಜಿತಕ್.
ಅದಕ್ಕೆ ಇದಕ್ಕಂತೆ ಖರ್ಚು ನನ್ನ ಕಡೆ ರೊಕ್ಕಿಲ್ಲ. ನೋಡಿದನ ನಮ್ಮ ಶಾರಕ್ಕನ್ ಹೆಂಗ್ ಮಾಡ್ತಾಳೆ ಪಾಪ. ಸುಜಾತಾಗಂದ್ರೆ ಇಂಟಾನಿಟ್ ಸೇರುದಿಲ್ಲ ಕೀ ಪರಕ. ಹ್ಞೂನಲೇ, ನಾನು ಅದನ್ನ ಕೇಳಾತನಿ. ಅಲ್ಲ, ತನ್ನ ಮಗಳಿಗೆ ಆದ್ರೆ 5,000 ರೂಪಾಯಿ ಆಗಿಂದಾಗ ಕೊಡ್ತಾನಂತಾಳ. ಪಾಪ ಸುಜಾತಾಗಾದ್ರ ನನ್ನ ಕಡೆ ರೊಕ್ಕ ಇಲ್ಲ, ಜಿತಕ್ಕೆ ಹೋಗು, ನಾನು ಜಿತಕ್ಕೆ ಕಳ್ಸ್ರ, ನಾನು ದುಡ್ಯಾಕ ಕಳ್ಸ್ರ ನಾನು ಅಂತ ಅವನು. ಆಕಿ ಮಗಳು ಬಂದಾಳ ಬಂದಾಳ, ಆಚಿ ಕಡ್ಡಿ ಕಡ್ಡಿ ತೆಗೆದು ಈಚೆ ಕಡೆ ಇಟ್ರ ಮಗಳ ಅಲ್ಲ ಮತ್ತಕಿ.
ನೀನ್ ಏನ್ ಮಾಡ್ತೀವೋ ಏನ್ ಬಿಡ್ತೀವೋ ಗೊತ್ತಿಲ್ಲ. 5,000 ರೂಪಾಯಿ ಇಲ್ಲ ಅಂದ್ರೆ 2,000 ರೂಪಾಯಿ ತೊಂಬ, ಒಂದು ಸಾದಾ ಸೀರೆ ತಂದು ಕೊಡ್ತಾನೆ. ಅಪರೂಪಕ್ಕ ಮದ್ವಿಗೆ ಹೊಂಟತೆ ಚಂತಿಗೆ ಮದ್ವಿ ಮಾಡಿದ್ರೆ ನಮ್ದ ಅತ್ತಿ ಮಾವನ್ ಹೆಸರು ಬರೋದಿಲ್ಲ. ವಾ, ಏನ್ ಚಂದ ನೋಡ್ಕೊಂಡಾರ ಸೊಸಿನ, ಇರಾಕ್ ಒಬ್ಬೇಕೆ ಸೊಸಿ ಆ ಬಂಗಾರದಂಗ ನೋಡ್ಕೊಂಡಾರ ಅಂತೇಳಿ ಎಲ್ಲಾರು ಹೊಗಳ್ತಾರ. ಇನ್ನ ನಿಂದ ಅತ್ತಿದ ಗ್ರೇಡ್ ಹೆಚ್ಚಿಗೆ ಆಕತ್ ಗೊತ್ತೈತೇನ?
ಅಕ್ಕಿನ ಹೊಗಳೋದು ಬೇಡ, ಅಕ್ಕಿ ಗ್ರೇಡ್ ಹೆಚ್ಚಿಗೆ ಆಗುದು ಬೇಡ. ನಾನ್ ನನ್ನ ಮಗಗ ಎಂತ ಹುಡುಗಿ ನೋಡಿದ್ ಗೊತ್ತೈತನ? ಯವ್ವಾ, ಮೈ ತುಂಬ ಬಂಗಾರ, ಕಾಲ್ ತುಂಬ ಬೆಳ್ಳಿ, ಯವ್ವಾ ಅಂತ ಹುಡುಗಿ ಎಲ್ಲಿ ಸಿಗ್ತಾಳೆ ಯವ್ವಾ ನನ್ನ ಮನೆಗೆ? ಮನ್ಯಾಗ ಅವ್ರೇನ್ರ ಬಾಂಡೆ ಸಾಮಾನ ಕೊಟ್ಟು ಇಟ್ಟಿದ್ರೆ ಕಾಲ್ ಇಡಾಕ ಜಾಗ ಇರ್ತಿರ್ಕಿಲ್ಲ, ಅಷ್ಟು ಸಾಮಾನ ಕೊಡ್ತಿದ್ರು ಅವ್ರು. ಎಲ್ಲ ಹೇಳಿ ಬಾಡೆ ಮಾಡ್ಕೊರಲ್ಲ ಮಾಡ್ಕೊರಲ್ಲ ಅಂದೆ ನಾಕಿನ ಒಲ್ಲೆ ಅಂದ್ರೆ ಒಲ್ಲೆ ಅಂತ ನಿಂತ ಮುಲ್ಲ ಅವ್ರು ಮುಲ್ಲ.
ಅಲ್ಲ, ನೀನ್ ಮಗಳಿಗೆ ಒಂಥರ ಸೊಸಿಗೆ ಒಂಥರ ಮಾಡೋ ಬುದ್ಧಿ ಯಾವಾಗ ಬಿಡ್ತೀಯೋ ಏನು? ನಿನ್ನ ಮಗಳಿಗೆ ಮನ್ಯಾಗ ಅಲ್ಲಿ ಹಂಗ ಮಾಡ್ತಾರ. ಆಕಿನೂ ನಮ್ಮ ಮನಿ ಮಗಳ ಪಾಪ, ನಮ್ಮ ಮನಿಗೆ ಅಂತ ಹೇಳಿ ಬಂದತಿಲ್ಲ, ಹಂಗೆ ಯಾಕೆ ಮಾಡ್ತಿದಿ? ಇನ್ನಿನ್ ಎಷ್ಟು ಬಂಗಾರ ಬೆಳ್ಳಿ ಕೊಟ್ರು ಆ ಹುಡುಗಿ ಈಕಿನಂಗ ಚಂದು ಇದ್ರಿಕಿಲ್ಲ, ಈಕಿನಷ್ಟು ಭಾರಿನೂ ಮಾಡೋದಿಲ್ಲ ಅದು. ನಿನ್ನ ಏನಿಲ್ಲ, ನಿನ್ನ ಬಂಗಾರ ಬೆಳ್ಳಿ ತಂದನ ಅಂತೇಳಿ ನಿನ್ನ ಮೂರ್ ಹೊತ್ತು ಮನಿ ಕೆಲಸ ಮಾಡಕ್ ಇಟ್ಕೊಂತಿದ್ಲಕಿ ನಿನ್ನ ಕೆಲಸದಾಳ ಮಾಡಿ. ಅತ್ತಿಯರ ಚಾ ತೊಂಬರ್ರಿ, ಅತ್ತಿಯರ ಊಟ ನೀಡ್ಕೊಡ್ರಿ ಅಂತಿದ್ಲು, ಗೊತ್ತೈತನ?
ಸಿದ್ದಣ್ಣ ರೆಡ್ಡಿ ಇಲ್ಲಿ ನೋಡ್, ಎಷ್ಟು ಚಲೋ ಅದಾರ ಅವ್ರು. ನಮ್ ಶಾರಕ್ಕಿಗೆ ಯಾವಾಗ ಬುದ್ಧಿ ಬರತ್ತನವ? ಲೇ ಗೌರಿ, ನಾವು ನಿಂತು ಕೇಳೋದು ಗೊತ್ತಾಕತ್ತೇರಿ, ನಡಿ ಹೋಗುನೇವ ಒಳಗ. ಸರಿ ಬಾ ಹೋಗುನ್. ಶಾರಕ್ಕ.
ಓ ಕ್ಲೋಸ್ ಫ್ರೆಂಡ್ಸ್, ಯಾಕ ಭಾಳ ದಿನ ಆಗಿತ್ತು ಬಂದೇ ಇಲ್ಲ. ನಿನ್ ಫ್ರೆಂಡ್ಸ್ ಬಂದ್ರ ನೋಡ್ಲಿ ಗಿಡ್ಮುಳಿ.
ಓ ಪರಕ್ಕ ಗೌರಿ, ಏ ಬರ್ಲಿ ಕುಂದ್ರ ಬರ್ರಿ. ಬಂದಿದ್ರಲ್ಲ ಶಾರಕ್ಕ, ನಾನು ಮಲ್ಲವನ್ ಬಾಕಲ ಕುಂತಿದ್ನಿ. ಏನ ಬೈಕ್ ಅಂತ ಯಾರು ಹುಡುಗರು ಕಂಡುವು. ಲಗ್ನ ಪತ್ರ ಕೊಡಾಕ್ ಬಂದಿದ್ದು ಬಿಡ ಇವ, ಲಗ್ನ ಪತ್ರ ಕೊಟ್ಟು ಹೋದು. ಹಾ ಹೌದನ, ಸುಜಾತಾರ ಊರಾರ ನಂಗಾರ. ಎಲ್ಲ ಗೊತ್ತಿದ್ದು ಅವ್ರನ್ನೆಲ್ಲ ಕೇಳೇ ಬಂದ್ರೇನ್ಲೇ? ಹಂಗಲ್ಲವಾ, ನೋಡಿದ್ವಿ ಯಾರ ಏನ ಅಂತೇಳಿ.
ಮತ್ತ ಏನ್ರ ಉಂಡ ಬಂದಿರ ಎಣೆ ಕೇಳ್ತಾರ?
ಏ ಎಲ್ಲಿ ಉಂತೀರಿ, ಇನ್ನ ಉಂಡಿಲ್ರಿ.
ಆತ್ ಬಿಡು, ನಿಮ್ ಗೆಳತಿನ ನಿಮ್ ಸಂಬಂಧ ಕಾಕೊಂತ ಕುಂತಾಳ, ಎಲ್ಲಾರು ಕೂಡ ಊಟ ಮಾಡ್ಬಿಡ್ರಿ.
ಅಲ್ಲ, ಇವ್ರ ಸಂಬಂಧ ನಾ ಯಾಕೆ ಉಣದ್ ಬಿಟ್ಟು ಕುಂದ್ರಲಿ? ಮತ್ತೆ ಇವ್ರಿಗೆ ಉಣ್ ಬರ್ರಿ ಅಂತಾರ. ಇವ್ರಿಬ್ರದ್ದು ಮತ್ತೆ ಅಡಿಗೆ ಮಾಡ ಅಂತ ಹೇಳಿ ನನ್ನ ಸೊಸಿಗೆ ನಾನು. ಯಾಕ ಶರಕ ಏನ್ ಸ್ಪೆಷಲ್ ಮಾಡ್ರಿ? ಮುಂಚಿ ತಂಬುಳಿ ಅನ್ನ ಸಾರು ಇದೇ ನೋಡು ಸ್ಪೆಷಲ್. ಅದಕ್ಕ ನಮಗ ಅಣ್ಣಾರ ಊಟ ಮಾಡಿ ಹೋಗ್ರಂಗಾರ ಅಣ್ಣ ಆತಾರ.
ಯಾಕ್ರಿ ಅಕ್ಕಾರ, ಹುಂಚಿ ತಂಬುಳಿ ಅಂದ್ರೆ ಏನ್ ಮಾಡ್ರಿ ನೀವು? ಈ ಬ್ಯಾಸಗಿ ದಿನಕ್ಕ ಹುಂಚಿಗಿ ತಂಬುಳಿ ಉಣ್ಣುದಟ್ಟ ಅಲ್ಲ, ಮಾತ್ರ ಕುಡಿತಿದ್ವಿ ಗೊತ್ತೈತೆ ನಾವು.
ಅದು ಕರೆನ ಬಿಡ್ರಿ, ಹುಂಚಿ ತಂಬುಳಿ ಕೆಟ್ಟ ಬಿಸಿಲಾಗ ತಣ್ಣಗ ಉಂಡು ಬಿಟ್ರೆ ಮಸ್ತ್ ಆಕತಿ. ವಾ, ನಾವು ಮೊದ್ಲು ಭಾಳ ಮಾಡ್ತಿದ್ವಿ, ಈಗ ನನ್ನ ಮಕ್ಕಳು ಉಣ್ಣಂಗಿಲ್ಲ ಅದನ್ನ. ನನಗ್ ನೆನಪಾದ್ರೆ ಮಾಡ್ಕೊಂಡು ಉಂಟನವ ನಾನು.